ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭಾರ್ಗವಿ. ಸೋಮವಾರ ಮಾರ್ಗಶಿರ ಮಾಸ, ಆರುದ್ರ ನಕ್ಷತ್ರ. ಬೆಳಿಗ್ಗೆ 3 ಗಂಟೆಗೆ ನಿದ್ದೆ ಆದರೆ ಎದ್ದೀವಿ. ದಿನಾಗಿ ನಿದ್ದೆ ಹೇಳ್ತಾನೆ ದೇವರಿಗೆ ನಮಸ್ಕಾರ ಮಾಡ್ಕೊಬೋದು ಅನ್ನೋದು ನಮ್ಮ ಮನ್ಯಾಗ ಎಲ್ಲರಿಗೆ ಅಭ್ಯಾಸ. ಇವತ್ತಿನ ದಿನ ನೋಡಪ್ಪ, ದಯಮಾಡಿ ಎಲ್ಲ ಚೆಂದ ನಡೆಯೋಂಗ ನೋಡು ಅಂತ ನಮಸ್ಕಾರ ಆದರೆ ಮಾಡ್ಕೊತೀವಿ. ಹುಡುಗರು ಕೂಡ ಎದ್ದು ಸ್ನಾನ ಮಾಡಿ ದೇವ್ರ ದೀಪ ಆದರೆ ಹಚ್ಬಿಟ್ಟಿದ್ದಾರೆ. ನಾನು ಇಷ್ಟಾಗ ರೆಡಿ ಆಗೋಗಿದ್ದೀನಿ. ನಾನು ನಮ್ಮ ಯಜಮಾನ್ರು ಆದರೆ 4 ಗಂಟೆಗೆಲ್ಲ ಗುಡಿ ಹತ್ರ ಆದರೆ ಹೋಗಿದ್ದೀವಿ. ಆಮೇಲೆ ಮಕ್ಕಳು ಬ್ರಾಹ್ಮರು 4:30ಗೆ ಬಂದಿದ್ದಾರೆ. ಇವತ್ತು ಬಂದು ನಾವೇ ಪೂಜೆ ಮಾಡಿಸ್ಕೊತಾ ಇದ್ದೀವಿ. ಇನ್ನು ಅದಕ್ಕೋಸ್ಕರ ಬೇರೆ ಬ್ರಾಹ್ಮರನ್ನ ಇಟ್ಕೊಂಡು ಪೂಜೆ ಆದರೆ ಮಾಡಿಸ್ಕೊಂಡಿವಿ. ದೇವರಿಗೆ 5 ರಕ ಹಣ್ಣಿಂದ ರಸ ತೆಗೆದು ಆ ರಸದಿಂದ ಅಭಿಷೇಕ, ಆಕಳು ಹಾಲು, ತುಪ್ಪ, ಪಂಚಾಮೃತ ಎಲ್ಲ ಹಾಕಿ ಅಭಿಷೇಕ ಆದರೆ ಮಾಡಿದ್ದೀವಿ ರೀ. ಆಮೇಲೆ ಸ್ವಾಮಿಗೆ ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿಕೊಂಡು ಎಷ್ಟೋ ಪ್ರಶಾಂತವಾಗಿ ಪೂಜೆ ಮುಗಿಸ್ಕೊಂಡು ಮನೆಗಾದರೆ ರಿಟರ್ನ್ ಬಂದಿದ್ದೀವಿ. ಬರೋ ಅಷ್ಟಾಗ ಟೈಮ್ ಬಂದು 7 ಗಂಟೆ ಆಯಿತು. ನಿಮ್ಗೆ ವಿಡಿಯೋ ನಚ್ಚಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.